ಓಕೆ, Doddaballapura ಹೋಗಬೇಕು ಈಗ. ಮಲ್ಲಣ್ಣ ಉಪಹಾರ ಮಂದಿರದಲ್ಲಿ ರಾಜನಕುಂಟೆ ಒಳ್ಳೆ ಟಿಫನ್ ಮುಗಿಸ್ಕೊಂಡು ಹೊರಟಿದ್ದೀನಿ. Let's go to Doddaballapura. ದೊಡ್ಡಬಳ್ಳಾಪುರದ ನನ್ನೆಲ್ಲ ಪ್ರೀತಿಯ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾನು ನಿಮ್ಮ care of Karunadu. Early morning ದೊಡ್ಡಬಳ್ಳಾಪುರಕ್ಕೆ ಬರ್ತಾ ಇದ್ದೀನಿ.
ಯಾಕಣ?
ವಿಷಯ ಇಷ್ಟೇ, ನನ್ನ ತಂಗಿನ ಹಾಸ್ಟ್ಲಿಗೆ ಬಿಡಬೇಕಿತ್ತು.
ಓಕೆನಾ?
ಆ್ಯಕ್ಚುಲಿ ಇವತ್ತೊಂದು ರೈಡ್ ಇತ್ತು, ರೈಡ್ ಕೂಡ ಕ್ಯಾನ್ಸಲ್ ಮಾಡ್ಕೊಂಡೆ.
ಯಾಕಣ?
Because ಗಾಡಿ ಸರ್ವಿಸ್ ಆಗಿರಲಿಲ್ಲ, ಆಮೇಲೆ ಮಸಲ್ ಲಾಕ್ ಆಗಿತ್ತು. ವಾಲಿಬಾಲ್ ಆಡ್ಬೇಕಾದ್ರೆ ಏನೋ ಎಡವಟ್ಟು ಮಾಡ್ಕೊಂಡಿದ್ದೀನಿ. ಸೊ ರೈಟ್ ಸೈಡ್ ಅಷ್ಟು ತಿರ್ಗೋಕ್ಕಾಗಲ್ಲ, ಅಷ್ಟು ಫ್ಲೆಕ್ಸ್ ಇಲ್ಲ. ಸಂಡೇ ಯಾವುದು ರೈಡ್ ಇಲ್ಲ, ನಿದ್ದೆ ಮಾಡೋಣ ಚೆನ್ನಾಗಿ ಅಂದ್ಕೊಂಡೆ. ಇವಳು ನೋಡಿದ್ರೆ 6 ಗಂಟೆಗೆ ಎಬ್ರಿಸಿ ಇಲ್ಲಿ ಕರ್ಕೊಂಬಂದವ್ರೆ.
ಹೆಂಗೆ ನಾವು?
ದೊಡ್ಡಬಳ್ಳಾಪುರ ಎಷ್ಟು ದೊಡ್ಡದು ಅಂತ ಗೊತ್ತಿಲ್ಲ, ಆದರೆ ದೊಡ್ಡಬಳ್ಳಾಪುರದಲ್ಲಿರೋ ಈ ಜಾಲಪ್ಪ ಕಾಲೇಜ್ ಮಾತ್ರ ಸಖತ್ ದೊಡ್ಡದು ಗುರು. ಸೀರಿಯಸ್ ಆಗಿ ನನ್ನ ತಂಗಿ ಹಾಸ್ಟ್ಲಿಂದ ಮೈನ್ ಗೇಟ್ಗೆ ಹೋಗ್ಬೇಕು ಅಂದ್ರೇನೆ ಕಮ್ಮಿ ಕಮ್ಮಿ ಅಂದ್ರೂ ಒಂದು 500ರಿಂದ 600 ಮೀಟ್ರ್ ಐತೆ ಅಂದ್ಕೊಳ್ಳೋಣ. ಗೇಟು ನಾರ್ತು, ಇವಳು ಹಾಸ್ಟ್ಲು ಸೌತು. ಈ ಜಾಲಪ್ಪ ಕಾಲೇಜ್ ಒಳಗಡೆ ನೀವು ಬಂದು ಜಸ್ಟು LKGಗೆ ಅಡ್ಮಿಷನ್ ಆಗಿ ಸಾಕು, ನಿಮ್ಮ ಸ್ಟಡೀಸ್ ಕೆರಿಯರ್ ನೀವು ಮುಗಿಸ್ಕೊಂಡು ಹೋಗ್ಬೋದು. ಎಲ್ಲ ಇಲ್ಲೇ ಇದೆ.
This is business.
ಆ ಕಡೆಯಿಂದ ಬರ್ತಾನೂ ಬ್ಯಾಗು, ಈ ಕಡೆಯಿಂದ ಹೋಗ್ತಾನೂ ಬ್ಯಾಗು. ಅಯ್ಯೋ ಬ್ಯಾಗು ಬ್ಯಾಗು ಬ್ಯಾಗು. ಈ ಹೆಣ್ಮಕ್ಳದು ಮುಗಿದಿದ್ ಗುರು. ಅಲ್ಲಿಂದ ಇಲ್ಲಿಗೆ ಬಟ್ಟೆ ಕೊಟ್ಟು ಕಳಿಸು, ಇಲ್ಲಿಂದ ಅಲ್ಲಿಗೆ ಬಟ್ಟೆ ಕೊಟ್ಟು ಕಳಿಸು.
ಸಾಕ್ ಅದ್ಮೋ ಗೇಟು, ಓವರಾಗಿ ಕುಯ್ಬೇಡ.
ಈ ನಮ್ಮಂಥ ಅಣ್ಣಂದ್ರನ್ನ ಮತ್ತು ತಮ್ಮಂದ್ರನ್ನ unpaid delivery boys, unpaid Rapido boys, unpaid cab drivers ಮಾಡ್ಕೊಂಡ್ಬಿಟ್ಟಿರ್ತಾರಪ್ಪ. ತಂಗಿರು ಮತ್ತು ಅಕ್ಕಂದ್ರು ಏನಾದರೂ ಇಲ್ಲ ಅಂದರೆ ಸಾಕು, ಈ ಜಗನ್ಮಾತೆ ಮಹಾಕಾಳಿ ನಮ್ಮಮ್ಮರು ಎದ್ಬಿಡ್ತಾರೆ, ಏನೋ ನಿಂಗೆ ನೋವು ಅಂತ. ಅವ್ರಿಗೆ ಏನು ಗೊತ್ತಾಗಬೇಕು ಗಾಡಿ ಓಡಿಸೋದು ಎಷ್ಟು ಕಷ್ಟ ಅಂತ. ಈ ವ್ಯೂ ನೋಡಿ ಕ್ರೇಜಿ ಆಗೈತಲ್ಲ. ಯಲಹಂಕ RTO ಇಂದ ಮೇಲ್ ಬಂದರೆ ನಿಟ್ಟೆ ಕಾಲೇಜ್ ಕಡೆ ಸಕ್ಕದಾಯ್ತೆ. ನಿಟ್ಟೆ ಕಾಲೇಜ್ ರೂಟಲ್ಲಿ ವ್ಯೂ ಮಾತ್ರ. ನಾನು ಅವಾಗಲೇ ನನ್ನ ತಂಗಿನ ಬಿಡಬೇಕಾದ್ರೆ ಇಲ್ಲಿಂದ ಹೋದೆ, ಅವಾಗ ಇನ್ನೂ ಫಾಗ್ ಕಾಣ್ತಾ ಇತ್ತು, ಸಕ್ಕದಾಗಿ ಕಾಣ್ತೈತಿ. ಈಗ ಅಷ್ಟು ಕಾಣ್ತಾ ಇಲ್ಲ ಫಾಗು, ಬಟ್ ಎರಡು ಕಡೆ ಗ್ರೀನ್ ಇರೋದ್ರಿಂದ ಒಂದು ಒಳ್ಳೆ ವ್ಯೂ ಕ್ರಿಯೇಟ್ ಆಗಿದೆ. ಇಷ್ಟು ದಿನ ಸಾಮಾನ್ಯವಾಗಿ ನೀವು ನನ್ನ ಚಾನಲಲ್ಲಿ ಎರಡು ಗಾಡಿನ ಜಾಸ್ತಿ ನೋಡಿರ್ತೀರ, ಒಂದು R15 ನೋಡಿರ್ತೀರ, ಒಂದು ಸ್ಪ್ಲೆಂಡರ್ ನೋಡಿರ್ತೀರ.
ಓಕೆನಾ?
ಆದರೆ ಇವತ್ತು ಈ ಗಾಡಿ ಸ್ಟಾರ್ ಸಿಟಿ ತೋರಿಸ್ತಾ ಇದ್ದೀನಿ. ಇದು ನನಗೆ ತುಂಬ ಸ್ಪೆಷಲ್ ಗಾಡಿ, ಯಾಕಂದರೆ ನಮ್ಮ ಅಪ್ಪಂದಿದೆ ಗಾಡಿ. ಈ ಗಾಡೀಲಿ ಒಂದು ವಿಡಿಯೋ ಮಾಡಬೇಕು ಅನ್ನೋದು ತುಂಬ ದಿನದಿಂದ ಪೆಂಡಿಂಗಲ್ಲಿತ್ತು. ಸೊ ಒಂದು ವಿಡಿಯೋ ಕೂಡ ಮಾಡ್ದಂಗಾಗುತ್ತೆ ಅಂತೇಳಿ ಇವತ್ತು ಅಪ್ಪನ ಗಾಡಿ ಎತ್ಕೊಂಬಂದೆ. ಎಲ್ಲ ಗಂಡು ಮಕ್ಳಿಗೆ ಅಪ್ಪ ಓಡಿಸೋ ಗಾಡಿ ಒಂಥರ ಸ್ಪೆಷಲ್ಲು, ಹಾಗೆ ಅಪ್ಪನೂ ಸ್ಪೆಷಲ್ ಆಗಿರ್ತಾರೆ. ಆಮೇಲೆ ನೀವು ಎಷ್ಟೇ ಚೆನ್ನಾಗಿ ಗಾಡಿ ಓಡಿಸಿ, ಎಷ್ಟೇ CC ಗಾಡಿ ಓಡಿಸಿ, ಎಷ್ಟೇ ಸ್ಪೀಡಾಗಿ ಗಾಡಿ ಓಡಿಸಿ ನಿಮ್ಮ ಹುಡುಗರ ಜೊತೆ ಇದ್ದಾಗ, ಅಂದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಇದ್ದಾಗ, ಆದರೆ ಅಪ್ಪ ಅನ್ನೋರು ಹಿಂದೆ ಕೂತ್ಕೊಂಡಾಗ
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರೋ.
ಅದೊಂದು ಭಯ ಇರುತ್ತೆ ಮನ್ಸಲ್ಲಿ. ನಮಗೆ ಗೊತ್ತಿಲ್ಲದಲೇ ಗುಂಡಿಲ್ ಬಿಡ್ತೀವಿ, ಗೊತ್ತಿಲ್ಲದಲೇ ಯದ್ವಾ ತದ್ವಾ ಗೇರ್ ಹಾಕ್ಬಿಡ್ತೀವಿ, ಗೊತ್ತಿಲ್ಲದಲೇ ಏನೋ ಒಂದು ಜರ್ಕ್ ಹೊಡಿಯುತ್ತೆ ಗಾಡೀಲಿ. ಅದು ಅಪ್ಪ ಹಿಂದೆ ಕೂತಿದ್ರೆ ಅನ್ನೋ ಭಯಕ್ಕೋ ಅಥವಾ ಅವ್ರ ಮೇಲಿರೋ ಒಂದು ಮರ್ಯಾದೆಗೋ ಗೊತ್ತಾಗಲ್ಲ, ಬಟ್ ಏನೋ ಒಂದು ಎಡವಟ್ಟಾಗುತ್ತೆ. ಇದಂತೂ ನನಗೆ ಪರ್ಸ್ನಲಿ ತುಂಬ ಸರಿ ಆಗಿದೆ, ನಿಮಗೂ ಆಗಿದೆ ಅಂದರೆ ಕಮೆಂಟಲ್ಲಿ ತಿಳಿಸಿ. ಓ ನಮ್ಮಪ್ಪ ಏನು ಗುರು ಫುಲ್ ಟ್ಯಾಂಕ್ ಪೆಟ್ರೋಲ್ ಇಟ್ಟವ್ರೆ. ಅಪ್ಪನ ಗಾಡಿ ಎಲ್ಲ ಗಂಡು ಮಕ್ಳಿಗೂ ಒಂಥರ ಸ್ಪೆಷಲ್. ಯಾಕಂದರೆ ಮಗನ ಹತ್ರ ಕವಾಸಕಿ ನಿಂಜನೇ ಇರಲಿ, ಆದರೆ ಅಪ್ಪನ ಹತ್ರ ಇರೋದು ಒಂದು ನಾರ್ಮಲ್ ಡೈಲಿ ಕಮ್ಯೂಟ್ ಮಾಡೋಕ್ಕೆ ಒಂದು 100 cc 125 cc ಗಾಡಿ ಮಾತ್ರ ಆಗಿರುತ್ತೆ. Because ಅವ್ರ ಮೇಲೆ ಸಂಸಾರದ ಜವಾಬ್ದಾರಿ ಅನ್ನೋದಿರುತ್ತೆ. ಆದರೂ ಅವ್ರ ಜವಾಬ್ದಾರಿನ ಅವರೇ ಇಟ್ಕೊಂಡು ಮಗನ ಮೇಲೆ ಅಥವಾ ಅವನ ಆಸೆಗೆ ಯಾವುದೇ ಕಷ್ಟ ಬರಬಾರ್ದು ಅಥವಾ ಅವನ ಆಸೆ ಯಾವುದು ನಿರಾಸೆ ಆಗಬಾರ್ದು ಅಂತ ಅವ್ರು ಕೇಳಿದ ಗಾಡಿ ಕೊಡ್ಸಿರ್ತಾರೆ. ನನಗೂ ನನ್ನ ಸ್ಕೂಲ್ ಡೇಸಲ್ಲಿ ನನ್ನ ಫ್ರೆಂಡ್ಸ್ ಅವರಪ್ಪ ಒಳ್ಳೊಳ್ಳೆ ಗಾಡಿ ಅಥವಾ ಕಾರಲ್ಲಿ ಬಂದು ಡ್ರಾಪ್ ಮಾಡ್ಬೇಕಾದ್ರೆ ಖಂಡಿತವಾಗ್ಲೂ ನನಗೂ ಅನ್ಸೋದು, ನಮ್ಮ ಅಪ್ಪನ ಹತ್ರ ಯಾಕೆ ಇಂಥ ಕಾರಿಲ್ಲ ಅಥವಾ ನಮ್ಮ ಅಪ್ಪನ ಹತ್ರ ಯಾಕೆ ಇಂಥ ದೊಡ್ಡ ಗಾಡಿ ಇಲ್ಲ ಅಂತ. ಆದರೆ ಈಗ ನಾನು ನನ್ನ ಮೈಂಡ್ ಸೆಟ್ಟು ಅಥವಾ ನನ್ನ ಪರಿಸ್ಥಿತಿ ಅಥವಾ ನನ್ನ ಒಂದು ಬುದ್ಧಿಗೆ ಈಗ ಸದ್ಯದ ಪರಿಸ್ಥಿತಿಗೆ ಏನು ಅನ್ನಿಸ್ತಿದೆ ಅಂದರೆ, ಅವತ್ತು ನಮ್ಮಪ್ಪ ನಾನು ಆಸೆ ಪಟ್ಟಂತೆ ದೊಡ್ಡ ಗಾಡಿಗೆ ಇನ್ವೆಸ್ಟ್ ಮಾಡಿದರೆ ಅಥವಾ ದೊಡ್ಡ ಗಾಡಿಗೆ ಬಂಡವಾಳ ಹಾಕಿದ್ರೆ ನಮಗೆ ಇಷ್ಟು ಚೆನ್ನಾಗಿರೋ ಲೈಫ್ನ ಕಟ್ಕೊಡೋಕ್ಕಾಗ್ತಿರ್ಲಿಲ್ಲ ಅಂತ. ನಮ್ಮ ಲೈಫ್ ಚೆನ್ನಾಗಿರಲಿ ಅಂತೇಳಿ ಅವ್ರ ಆಸೆನ ಅವರು ತ್ಯಾಗ ಮಾಡಿದ್ಕೆ ಅವತ್ತು ಅವ್ರ ಹತ್ರ ಆ ಗಾಡಿ ಇತ್ತು. ಖಂಡಿತವಾಗ್ಲೂ ಹೇಳ್ತೀನಿ, ಅವತ್ತು ಅವರು ಅವ್ರ ಆಸೆ ಅಥವಾ ಅವ್ರ ಪ್ಯಾಷನ್ ಅನ್ನೋದನ್ನ ತ್ಯಾಗ ಮಾಡಿದ್ರಿಂದ ಇವತ್ತು ನಾವು ನಮ್ಮ ಪ್ಯಾಷನ್ನ ಫಾಲೋ ಮಾಡ್ತಿದ್ವಿ ಅಥವಾ ನಾವು ಇಷ್ಟಪಟ್ಟಿದ್ದ ಗಾಡೀಲಿ ನಾವು ಓಡಾಡ್ತಾ ಇದೀವಿ. ನಮ್ಮಂತ ಎಷ್ಟೋ ಯಂಗ್ಸ್ಟರ್ಸ್ ಕೈಲಿ ಒಂದು ಒಳ್ಳೊಳ್ಳೆ ಸ್ಪೋರ್ಟ್ಸ್ ಬೈಕ್ಗಳಿದೆ ಅಂದರೆ ಅದಕ್ಕೆಲ್ಲ ಕಾರಣ ನಮ್ಮ ಅಪ್ಪನ ಹತ್ರ ಇದ್ದಿದ್ದ ಅದೇ 100 cc ಸ್ಪ್ಲೆಂಡರ್ಗಳು, Star City, Passion Pro. ಆದರೂ ಅಪ್ಪ ಅನ್ನೋ ವಿಚಾರಕ್ಕಂತ ಬಂದಾಗ ತುಂಬಾ ಮಕ್ಕಳು ಅಪ್ಪನ ಮೇಲೆ ಪ್ರೀತಿ ತೋರಿಸ್ಕೊಳ್ಳೋಕೆ ಹಿಂಜರಿತಾರೆ. ಅದರಲ್ಲೂ ಹೆಚ್ಚಾಗಿ ಗಂಡು ಮಕ್ಕಳು. ನಾನು ಎಲ್ರಿಗೂ ಹೇಳೋದೊಂದೇ, ಇವತ್ತಿರುತ್ತೆ ಜೀವ ನಾಳೆ ಹೋಗುತ್ತೆ. ಆದರೆ ಬದುಕಿದ್ದಾಗ್ಲೇನೆ ನಿಮ್ಮ ಪ್ರೀತಿನ ಅವ್ರಿಗೆ ಹೇಳ್ಕೊಂಬಿಡಿ. ಬದುಕಿದ್ದಾಗ ಏನು ಕೊಡಬೇಕು ಅಥವಾ ಅವ್ರಿಗೆ ಏನು ಮಾಡಬೇಕು ಅದನ್ನ ಮಾಡಿಬಿಡಿ. ಜೀವನದಲ್ಲಿ ನೀವೇನಾದರೂ ಕೆಲಸ ಮಾಡಿ, ಏನಾದರೂ ಸಾಧನೆ ಮಾಡಿ, ಆದರೆ ಏನು ಮಾಡಬಾರ್ದು ಅಂತ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಅಪ್ಪನ ಬೇರೆಯವ್ರ ಮುಂದೆ ಯಾವತ್ತೂ ಕೈ ಕಟ್ಕೊಂಡು ತಲೆ ಬಾಗಿಸಿ ನಿಲ್ಲುವಂಥ ಕೆಲಸ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ.
ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ.